ನಮಸ್ಕಾರ, 3 ಗಂಟೆ 3 ಪ್ರಶ್ನೆ ವಿಶೇಷ ನ್ಯೂಸ್ ಬುಲೆಟಿನ್ಗೆ ಸ್ವಾಗತ. ನಾನು ಸ್ಮಿತಾ ರಂಗನಾಥ್. ಎಂದಿನಂತೆ ಇವತ್ತು ಕೂಡ ಮಧ್ಯಾಹ್ನ 3 ಗಂಟೆ ಸರಿಯಾಗಿ ದಿನದ ಪ್ರಮುಖ ವಿದ್ಯಮಾನವನ್ನ ಪ್ರಶ್ನೆಗಳ ಮೂಲಕ ಮತ್ತಷ್ಟು ವಿಭಿನ್ನ ಹಾಗೆ ವಿಸ್ತೃತವಾಗಿ ವಿವರಿಸುವ ಪ್ರಯತ್ನವನ್ನ ಮಾಡ್ತಾ ಹೋಗ್ತೀವಿ. ಯಾಕೆ ಪ್ರಶ್ನೆಗಳ ಮೂಲಕ ಅನ್ನೋದಕ್ಕೂ ಇದೆ ಉತ್ತರ. ಯಾವುದೇ ಸುದ್ದಿ ಹುಟ್ಟೋದು ಪ್ರಶ್ನೆ ಕೇಳೋದ್ರಿಂದ, ಸುದ್ದಿ ಮಾಡೋದು ಆ ಪ್ರಶ್ನೆಗೆ ಉತ್ತರವನ್ನ ಕಂಡುಕೊಳ್ಳೋದಕ್ಕೆ. ಸದ್ದು ಮಾಡಿದ ಸುದ್ದಿ ಹಿಂದಿನ ಸತ್ಯ ತಿಳಿಯೋಕೆ 3 ಪ್ರಶ್ನೆ. ಇವತ್ತಿನ ಮೊದಲ ಸುದ್ದಿ ಹಾಗೆ ಅದರ ಸುತ್ತ ಇರುವ 3 ಪ್ರಶ್ನೆಯನ್ನ ಗಮನಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ ಏನು ಅನ್ನೋದು, ಉಡುಪಿ ಫೈಲ್ಸ್ ವಿಚಾರಕ್ಕೆ ಸಂಬಂಧಪಟ್ಟ ತನಿಖೆ ಪ್ರಗತಿಯಲ್ಲಿದೆ. ನಮಗೆ ಗೊತ್ತಿದೆ, ಉಡುಪಿಯ ಖಾಸಗಿ ಕಾಲೇಜಿನಲ್ಲಿ ವಿಡಿಯೋ ಚಿತ್ರೀಕರಣ ಮಾಡಲಾಗಿದೆ ಅನ್ನೋ ಆರೋಪಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೀತಾ ಇದೆ. ಅದರ ಜೊತೆ ಜೊತೆಗೆ ರಾಜಕೀಯ ವಾಕ್ಸಮರಕ್ಕೂ ಕೂಡ ಈ ಪ್ರಕರಣ ಸಾಕ್ಷಿ ಆಗ್ತಾ ಇದೆ. ಈ ರಾಜಕೀಯ ಕೆಸರೆರಚಾಟದ ನಡುವೆಯೇ ಪೊಲೀಸರು ತಮ್ಮ ತನಿಖೆಯನ್ನ ಮುಂದುವರಿಸಿದ್ದಾರೆ. ಹಾಗಾದ್ರೆ ಯಾರು ನಡೆಸ್ತಾ ಇದ್ದಾರೆ ಸದ್ಯಕ್ಕೆ ಈ ತನಿಖೆಯನ್ನ ಅನ್ನೋದಕ್ಕೆ ಉತ್ತರ ಮೊನ್ನೆ ಮೊನ್ನೆಯಷ್ಟೇ ಬದಲಾವಣೆ ಆಯಿತು ತನಿಖಾಧಿಕಾರಿ ಅದು. ಇದೀಗ ಡಿವೈಎಸ್ಪಿ ಬೆಳ್ಳಿಯಪ್ಪ ಅವರ ನೇತೃತ್ವದ ತಂಡ ತನಿಖೆಯನ್ನ ಮುಂದುವರಿಸಿದೆ. ಯಾವ ರೀತಿ ನಡೀತಾ ಇದೆ ತನಿಖೆ, ಹೇಗೆ ಮಾಡಲಾಗ್ತಿದೆ ತನಿಖೆಯನ್ನು ಮೂರನೇ ಪ್ರಶ್ನೆಗೆ ಉತ್ತರ. ಕಾಲೇಜಿಗೆ ಭೇಟಿಯನ್ನ ನೀಡಿದ್ದಾರೆ, ವಿದ್ಯಾರ್ಥಿಗಳ ಜೊತೆಗೆ ಚರ್ಚೆಯನ್ನ ನಡೆಸಿದ್ದಾರೆ. ನಿನ್ನೆ ಕೂಡ ಇನ್ಫ್ಯಾಕ್ಟ್ ಇದೇ ತಂಡ ಕಾಲೇಜಿಗೆ ಭೇಟಿ ನೀಡಿತ್ತು. ಆದ್ರೆ ಭಾನುವಾರ ಆಗಿರೋದ್ರಿಂದ ವಿದ್ಯಾರ್ಥಿಗಳು ಇರಲಿಲ್ಲ. ಕಾಲೇಜಿನ ಆಡಳಿತ ಮಂಡಳಿಯ ಜೊತೆಯಲ್ಲಿ ಚರ್ಚೆ ಮಾಡಿತ್ತು. ಇನ್ವೆಸ್ಟಿಗೇಷನ್ ಟೀಮ್ ಇವತ್ತು ಕಾಲೇಜಿನ ವಿದ್ಯಾರ್ಥಿಗಳ ಜೊತೆಗೆ ಚರ್ಚೆಯನ್ನ ಮಾಡ್ತಾ ಇದೆ ತನಿಖಾಧಿಕಾರಿ ನೇತೃತ್ವದ ತಂಡ. ಯಾವ ರೀತಿ ನಡೀತಾ ಇದೆ ತನಿಖೆ ಗಮನಿಸ್ತಾ ಹೋಗೋಣ. ಬೆಳ್ಳಿಯಪ್ಪ ಅವರ ತನಿಖೆ ಮುಂದುವರೆದಿದೆ ಉಡುಪಿ ಫೈಲ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿನಿಯರಿಂದ ಮಾಹಿತಿಯನ್ನ ಸಂಗ್ರಹ ಮಾಡ್ತಿದ್ದಾರೆ ತನಿಖಾಧಿಕಾರಿ ಬೆಳ್ಳಿಯಪ್ಪ. ಕಾಲೇಜಿನ ವಿದ್ಯಾರ್ಥಿನಿಯರು ಪ್ರಮುಖವಾಗಿ ಯಾರೆಲ್ಲ ಆರೋಪವನ್ನ ಮಾಡಿದ್ರು ಅಥವಾ ಯಾರೆಲ್ಲರ ವಿಡಿಯೋ ಚಿತ್ರೀಕರಣ ಆಗಿರಬಹುದು ಅನ್ನೋ ಅನುಮಾನ ಇದೆ, ಅಥವಾ ಈ ಇಡೀ ಪ್ರಕರಣದಲ್ಲಿ ಯಾರಿಗೆಲ್ಲ ಸಂಬಂಧ ಇದೆ ಅನ್ನೋ ಅನುಮಾನಗಳಿದೆ, ಎಲ್ಲರನ್ನ ಕೂಡ ಅವರ ಜೊತೆಯಲ್ಲಿ ಚರ್ಚೆಯನ್ನ ಮುಂದುವರಿಸಿ ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದಾರೆ ತನಿಖಾಧಿಕಾರಿಯಾಗಿರುವ ಡಿವೈಎಸ್ಪಿ ಬೆಳ್ಳಿಯಪ್ಪ ಅವರು. ಇದರ ಜೊತೆ ಜೊತೆಗೆ ಕಾಲೇಜು ಆಡಳಿತ ಮಂಡಳಿ ಜೊತೆಯಲ್ಲೂ ಕೂಡ ಸಮಾಲೋಚನೆಯನ್ನ ನಡೆಸಿದ್ದಾರೆ. ನಿನ್ನೆ ಕೂಡ ಮಾಹಿತಿಯನ್ನ ಸಂಗ್ರಹಿಸಿದ್ರು, ಇವತ್ತು ಕೂಡ ಸಮಾಲೋಚನೆಯನ್ನ ಮುಂದುವರಿಸಿದ್ದಾರೆ. ಕಾಲೇಜಿನ ಸಿಸಿಟಿವಿಯ ಡಿವಿಆರ್ ಅನ್ನ ಪಡೆದು ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ. ಪ್ರಮುಖವಾಗಿ ಯಾವೆಲ್ಲ ಸಾಕ್ಷ್ಯಗಳು ಈ ಕೇಳೋಕ್ ಸಿಕ್ಕಿರುವ ಆರೋಪಗಳಿಗೆ ಪೂರಕವಾಗಿ ಅವಶ್ಯಕತೆ ಇರುತ್ತೆ ಅಂತಹ ಸಾಕ್ಷ್ಯಗಳನ್ನ ಸಂಗ್ರಹಿಸೋದು ಈ ತನಿಖೆಯ ಒಂದು ಫಾರ್ಮಲ್ ಪ್ರೊಸೀಜರ್. ಅದರಂತೆಯೇ ಕಾಲೇಜಿನ ಸಿಸಿಟಿವಿಯ ಡಿವಿಆರ್ ಅನ್ನ ತೆಗೆಸಿ ಕಳೆದ ಒಂದಷ್ಟು ದಿನಗಳು, ಇನ್ಫ್ಯಾಕ್ಟ್ ಇಲ್ಲಿ ಕೇಳೋಕ್ ಸಿಗ್ತಿರೋ ಆರೋಪ ಬಹಳಷ್ಟು ತಿಂಗಳುಗಳಿಂದಲೂ ಕೂಡ ಇಂಥದ್ದೇ ಪ್ರಕರಣಗಳು ನಡೀತಾ ಇದೆ ಕಾಲೇಜಿನಲ್ಲಿ ಅಂತ ಹೇಳಿ. ಹಾಗಾಗಿ 6ರಿಂದ 1 ವರ್ಷ, 6 ತಿಂಗಳಿಂದ 1 ವರ್ಷದವರೆಗೂ ಸಿಸಿಟಿವಿ ಫುಟೇಜ್ಗಳನ್ನ ಮಾನಿಟರ್ ಮಾಡುವ ಸಾಧ್ಯತೆ ಸದ್ಯಕ್ಕಿದೆ. ಇನ್ನು ಬಳಕೆಯಾದ ಮೊಬೈಲ್ಗಳ ಸಿಡಿಆರ್ ಅನ್ನ ಕೂಡ ಸಂಗ್ರಹ ಮಾಡೋ ಪ್ರಯತ್ನ ಮಾಡಲಾಗ್ತಾ ಇದೆ. 40ರಿಂದ 48 ಗಂಟೆಗಳ ಕಾಲದ ಡೇಟಾವನ್ನ ಪ್ರಾಥಮಿಕ ಹಂತವಾಗಿ ಆ ಒಂದು ಮೊಬೈಲ್ಗಳಿಂದ ತನಿಖೆಗೆ ಒಳಪಡಿಸಲಾಗಿತ್ತು ಪ್ರಾಥಮಿಕ ಹಂತವಾಗಿ. ಆದ್ರೆ ಯಾವುದೇ ರೀತಿಯ ಪೂರಕ ಸಾಕ್ಷ್ಯಗಳು ಲಭ್ಯವಾಗಿರಲಿಲ್ಲ. ಇದೀಗ ಸೀಸ್ ಮಾಡಲಾಗಿರುವ ಮೊಬೈಲ್ಗಳ ಸಿಡಿಆರ್ ಅನ್ನ ಸಂಗ್ರಹ ಮಾಡುವ ಪ್ರಯತ್ನವನ್ನ ಕೂಡ ತನಿಖಾಧಿಕಾರಿಗಳು ಮಾಡ್ತಿದ್ದಾರೆ. ಈ ಮಧ್ಯೆ ಪ್ರಕರಣದ ಬಗ್ಗೆ ಹಲವು ಪ್ರಶ್ನೆಗಳನ್ನ ಎತ್ತಿದ್ದ ವಿದ್ಯಾರ್ಥಿನಿಗೆ ಸಾಮಾಜಿಕ ಜಾಲತಾಣದಲ್ಲಿ ಬೆದರಿಕೆ ಬಂದಿದೆ, ಅಶ್ಲೀಲ ಸಂದೇಶಗಳು ಬಂದಿವೆ. ಜಿಗರ್ ಕೋಬ್ರಾ ಹೆಸರಲ್ಲಿ ಬೆದರಿಕೆ ಸಂದೇಶ ಬಂದಿದ್ದು, ಈ ಸಂಬಂಧ ದೂರು ದಾಖಲಿಸಿಕೊಂಡಿರೋ ಉಡುಪಿ ಪೊಲೀಸರು ಈ ವಿಚಾರವಾಗಿಯೂ ಕೂಡ ತನಿಖೆಯನ್ನ ನಡೆಸುತ್ತಿದ್ದಾರೆ. ಇದರ ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ಲೈವ್ ಕನೆಕ್ಟೆಡ್ ಇದ್ದಾರೆ ನಮ್ಮ ಉಡುಪಿ ಪ್ರತಿನಿಧಿ ಪರೀಕ್ಷಿತ್ ಸೇಠ್. ಪರೀಕ್ಷಿತ್, ಈಗ ಒಂದ್ ಕಡೆ ಪೊಲೀಸರ ತನಿಖೆ, ಈ ತನಿಖೆಯ ಹಂತದಲ್ಲೇನೆ ಮತ್ತೊಂದು ಪ್ರಕರಣ ಕೂಡ, ಧ್ವನಿ ಎತ್ತಿದ ವಿದ್ಯಾರ್ಥಿನಿಗೆ ಅಶ್ಲೀಲ ಸಂದೇಶ ರವಾನೆ, ಇದಕ್ಕೂ ಕೂಡ ಪ್ರಕರಣ ದಾಖಲು. ಓವರ್ ಆಲ್ ಆಗಿ ಏನೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ ಈ ಉಡುಪಿ ಫೈಲ್ಸ್ಗೆ ಸಂಬಂಧಪಟ್ಟಂತೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗೋದಾದ್ರೆ.
ಸ್ಮಿತಾ, ಸದ್ಯಕ್ಕೆ ಉಡುಪಿಯಲ್ಲಿ ಈ ಪ್ರಕರಣದ ಕುರಿತು ತನಿಖೆ ಕೂಡ ತೀವ್ರಗತಿ ಆಗ್ತಾ ಇದೆ. ಏನು ಇವತ್ತು ನಿನ್ನೆ ಏನು ಆಡಳಿತ ಮಂಡಳಿ ಕಚೇರಿ ಸಿಬ್ಬಂದಿಗಳಿಂದ ಮತ್ತು ಪ್ರಾಂಶುಪಾಲರಿಂದ ಎಲ್ಲ ಮಾಹಿತಿಯನ್ನ ಪಡೆದುಕೊಂಡಿದ್ರು. ಅಂದ್ರೆ ಕಾಲೇಜಿನ ವಿದ್ಯಾರ್ಥಿನಿಯರ ಹಿನ್ನೆಲೆಗಳನ್ನ ಮತ್ತು ಎಲ್ಲಾ ದಾಖಲೆಗಳನ್ನ ಮತ್ತು ಸಿಸಿಟಿವಿ ಇರ್ಬೋದು ಎಲ್ಲಾ ದಾಖಲೆಗಳನ್ನ ಮಾಹಿತಿಯನ್ನ ಪಡೆದುಕೊಂಡಿದ್ರು. ಜೊತೆಗೆ ಡಿವಿಆರ್ ಕೂಡ ವಶಕ್ಕೆ ಪಡೆದುಕೊಂಡಿತ್ತು. ಸುಮಾರು 6 ತಿಂಗಳ ಹಿಂದಿನ ಡಿವಿಆರ್ ಅಂದ್ರೆ ಎಲ್ಲಾ ದಾಖಲೆಗಳನ್ನ ವಶಕ್ಕೆ ಪಡೆದುಕೊಂಡಿತ್ತು. ಜೊತೆಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಇತರ ಅದೇ ಕಾಲೇಜಿನ ಇತರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ವಿಚಾರಣೆ ಕೂಡ ಬಾಕಿ ಇತ್ತು. ಆ ಹಿನ್ನೆಲೆಯಲ್ಲಿ ಈಗ ಪ್ರತಿಯೊಬ್ಬ ಅಂದ್ರೆ ಯಾರು ಸಂತ್ರಸ್ತ, ಆಕೆಯ ಸ್ನೇಹಿತೆ, ಆ ಸ್ನೇಹಿತೆಯ ಸ್ನೇಹಿತೆ, ಹೀಗೆ ಬಹಳಷ್ಟು ಯಾರು ಸಂಪರ್ಕದಲ್ಲಿದ್ದಾರೆ ಅಂತವರನ್ನ ಮತ್ತು ಮೂವರು ಯಾರು ಆರೋಪಿತ ವಿದ್ಯಾರ್ಥಿನಿಯರಿದ್ದಾರೆ ಅವರ ಸ್ನೇಹಿತರನ್ನ ಕೂಡ ಈಗ ವಿಚಾರಣೆಗೆ ಒಳಪಡಿಸಿರುವಂತದ್ದು ಬೆಳ್ಳಿಯಪ್ಪ ಅಂಡ್ ತಂಡ. ಆ ಬೆಳ್ಳಿಯಪ್ಪ ತಂಡ ಈಗ ಮುಖ್ಯವಾಗಿ ಅವರನ್ನ ತನ್ನ ಕಚೇರಿಗೆ ಕರೆಸಿ ಆ ಕಚೇರಿಯಲ್ಲೇ ಅವರನ್ನ ವಿಚಾರಣೆಗೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲ ಮಾಹಿತಿ ಈ ಹಿಂದೆ ಏನಾಗಿತ್ತು, ಮತ್ತೆ ಈ ಹಿಂದೆನು ಒಂದು ವರ್ಷದಿಂದ ಏನು ಈ ತರ ಘಟನೆಗಳು ನಡೀತಾ ಇದೆ, ವಿಡಿಯೋ ಚಿತ್ರೀಕರಣ ಮಾಡಲಾಗ್ತಿದೆ ಅಂತ ಹೇಳಿ ಒಂದು ವಿದ್ಯಾರ್ಥಿನಿಯರ ಆರೋಪ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಈಗ ಎಲ್ಲ ವಿಚಾರಣೆಗಳು ಚುರುಕಾಗಿ ಪಡೆದುಕೊಳ್ತಾ ಇದೆ. ಈ ಬೆಳ್ಳಿಯಪ್ಪ ಅವರು ಕೂಡ ನಮ್ಗೆ News18ಗೆ ನೀಡಿದ ಮಾಹಿತಿಯಂತೆ ನಾವು ವಿಚಾರಣೆ ನಡೀತಾನೆ ಇದೆ. ತನ್ನ ಕಚೇರಿಗೆ ಅಂದ್ರೆ ಅವರನ್ನ ತನ್ನ ಕಚೇರಿಗೆ ಕಳಿಸಿಕೊಂಡು ಅಲ್ಲಿ ಮಾಹಿತಿಯನ್ನ ಪಡೆದುಕೊಳ್ತಾ ಇದೆ ಅನ್ನೋ ಮಾಹಿತಿಯನ್ನ ನೀಡಿದ್ದಾರೆ. ಜೊತೆಗೆ ಆ ಏನು ವಿದ್ಯಾರ್ಥಿ ಇದ್ದಾಳೆ, ಆ ಕಾಲೇಜಿನ ವಿದ್ಯಾರ್ಥಿ ಇದ್ದಾಳೆ, ಅವರಿಗೂ ಬೆದರಿಕೆ ಅಂದ್ರೆ ಪ್ರತಿಭಟನೆಯಲ್ಲಿ ಕಳೆದ ಒಂದು ವರ್ಷದಿಂದ ಇದು ಘಟನೆಗಳು ನಡೀತಾನೆ ಇದೆ. ಇದನ್ನ ಇನ್ನಾದ್ರೂ ನಮ್ಗೆ ನ್ಯಾಯ ಸಿಗ್ಬೇಕು ಅನ್ನುವಂತ ಮಾಹಿತಿಯನ್ನ ನೀಡಿ ಪ್ರತಿಭಟನೆಯಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು. ಈಗ ಆಕೆ ಕೂಡ ಬೆದರಿಕೆ ಬರುವಂತದ್ದು, ಬಾಯಿ ಮುಚ್ಚಿಸುವ ಯತ್ನ ಆಗುವಂತದ್ದು, ಅಶ್ಲೀಲವಾಗಿ ಮೆಸೇಜ್ ಅನ್ನ ಮಾಡುವಂತದ್ದು ಇದೆಲ್ಲ ನಡೀತಾ ಇದೆ. ಹೀಗಾಗಿ ಸೆಂಟ್ ಪೊಲೀಸ್ ಠಾಣೆಯಲ್ಲಿ ಕೂಡ ಈ ಕುರಿತು ಪ್ರಕರಣ ದಾಖಲಾಗಿದೆ. ಒಟ್ಟಾರೆ ಉಡುಪಿ ಚಿತ್ರ ನೋಡ್ತಾ ಇದ್ರೆ ಬಹಳ ಚುರುಕಾಗಿ ಈ ಪ್ರಕರಣ ತನಿಖೆ ನಡೀತಾ ಇದ್ರೆ, ಇನ್ನೊಂದು ಕಡೆಯಿಂದ ವಿದ್ಯಾರ್ಥಿನಿಯರನ್ನ ಬೆದರಿಸಿ ಅವರನ್ನ ಬಾಯಿ ಮುಚ್ಚಿಸುವಂತ ಕೆಲಸ ಆಗ್ತಾ ಇದ್ದು ನಿಜವಾಗ್ಲೂ ಆತಂಕಕಾರಿ ಬೆಳವಣಿಗೆ ಅಂತ ಹೇಳ್ಬೋದು. ಒಟ್ಟಾರೆ ಸ್ನೇಹಿತರ ವಿಚಾರಣೆ ಇನ್ನಷ್ಟು ನಡೀತಾನೆ ಇದೆ. ಇನ್ನು ಕೆಲವು ದಿನಗಳ ತನಕ ಈ ವಿಚಾರಣೆ ನಡೆಯುತ್ತೆ. ಆದ್ರೆ ಬಹಳಷ್ಟು ಸ್ನೇಹಿತರಿದ್ದಾರೆ, ಬಹಳಷ್ಟು ವಿದ್ಯಾರ್ಥಿಗಳಿದ್ದಾರೆ. ಅವರನ್ನ ಕರೆಸಿ ಅವರ ವೈಯಕ್ತಿಕವಾಗಿ ಅವರನ್ನ ವಿಚಾರಣೆ ಮಾಡ್ಬೇಕು. ಮತ್ತು ಬಹಳಷ್ಟು ಜನ ಈ ಮಾಹಿತಿಯನ್ನು ಕೊಡ್ಲಿಕ್ಕೆ ಹಿಂಜರಿತಾ ಇದ್ದಾರೆ. ಅವರನ್ನ ಮನವೊಲಿಸಿ ಅವರಿಂದ ಮಾಹಿತಿಯನ್ನು ಪಡೆದು ದಾಖಲೀಕರಣ ಮಾಡಬೇಕು. ಜೊತೆಗೆ FSL report ಕೂಡ ಬರ್ಬೇಕಾಗುತ್ತೆ. ಇನ್ನೊಂದು 10 ದಿನದಲ್ಲಿ FSL report ಕೂಡ ಬರುತ್ತೆ. ಆ ನಂತರ ಏನಾದ್ರೂ ಫೋಟೋ ಇರ್ಬೋದು, ವಿಡಿಯೋಗಳು ಇರ್ಬೋದು ಏನೋ ಸಿಕ್ಕಿದಲ್ಲಿ ಮತ್ತಷ್ಟು ವಿಚಾರಣೆ ತೀವ್ರಗೊಳ್ಳುತ್ತೆ. ಒಟ್ಟಾರೆ ಬೆಳ್ಳಿಯಪ್ಪ ಮತ್ತು ಬೆಳ್ಳಿಯಪ್ಪ ತಂಡ ವಿಚಾರಣೆ ನಡೀತಾ ಇದೆ. ಬಹಳ ಚುರುಕಾಗಿ ಮತ್ತು ನಿರಂತರವಾಗಿ ಮಾಡ್ತಾ ಇದ್ದಾರೆ ಬೆಳ್ಳಿಯಪ್ಪ ತಂಡ. ಜೊತೆಗೆ ನಾಳೆ ಸಿಎಂ ಕೂಡ ಆಗಮಿಸಿರುವಂತದ್ದು. ಸಿಎಂ ಸಿದ್ದರಾಮಯ್ಯ ಹೇಳಿದಂತೆ CID ಅಥವಾ SIT ಗೆ ಕೊಡ್ತೇವೆ ಅಂತ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ಯಾವ ತಂಡಕ್ಕೆ ಯಾವ ಏನು SIT ಕೊಡ್ತಾರೋ ಅಥವಾ CID ಕೊಡ್ತಾರೋ ಅನ್ನೋ ಕುತೂಹಲ ಈಗ ಈ ಸದ್ಯಕ್ಕೆ ಇರುವಂತದ್ದು ಅಂತ.
ರೈಟ್, ಧನ್ಯವಾದ ಪರೀಕ್ಷಿತ್ ಮಾಹಿತಿಗಾಗಿ.